Association of Lions Club International ಜಿಲ್ಲೆ ಇನ್ನೂರ ತೊಂಬತ್ತೆಂಟು ಎಸ್ನ ಪ್ರಾಂತ್ಯ ಒಂದರ ಪ್ರಾಂತೀಯ ಸಮ್ಮೇಳನವನ್ನು ಜನವರಿ ಐದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಕೆ ವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಅಂತ ಪ್ರಾಂತ್ಯ ಒಂದರ ಅಧ್ಯಕ್ಷ ನೀನಾ ಪಟೇಲ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬದುಕಿಗೆ ಹಾಸ್ಯ ದಿವ್ಯೌಷಧ ಎಂಬ ವಿಷಯಗಳೊಂದಿಗೆ ಸಮ್ಮೇಳನ ನಡೀತಾ ಇದ್ದು, ಸಮ್ಮೇಳನವನ್ನ ಮನ್ಮುಲ್ ಮಾಜಿ ಅಧ್ಯಕ್ಷ ಬಿಆರ್ ರಾಮಚಂದ್ರ ಉದ್ಘಾಟಿಸುವರು. ವಿಷಯದ ಕುರಿತು ಮಿಮಿಕ್ರಿ ಕಲಾವಿದ ಮಿಮಿಕ್ರಿ ಗೋಪಿ ಪ್ರಧಾನ ಭಾಷಣ ಮಾಡುವರು ಎಂದರು. ಕಾರ್ಯಕ್ರಮದ ಅಂತಾರಾಷ್ಟ್ರೀಯ ಅಲಯನ್ಸ್ ನಿರ್ದೇಶಕ ನಾಗರಾಜು ವಿಭೈರಿ ವಿಶೇಷ ಆಹ್ವಾನಿತರಾಗಿ, ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು, ಅಂತಾರಾಷ್ಟ್ರೀಯ ನಿರ್ದೇಶಕರುಗಳಾದ ಜಿಪಿ ದಿವಾಕರ್, ಕೆಎಂ ಮುನಿಯಪ್ಪ, ಅಜಂತ ರಂಗಸ್ವಾಮಿ, ಉಪರಾಜ್ಯಪಾಲರುಗಳಾದ ಎಚ್ ಮಾದೇಗೌಡ, ಕೆಆರ್ ಶಶಿಧರ್ ಈಚಿಗೆರೆ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್, ಸಂಪುಟ ಖಜಾಂಚಿ ಟಿಎನ್ ರಕ್ಷಿತ್ ರಾಜ್, ಪಿಆರ್ಒ ಅಪ್ಪಾಜಿ, ಎಸ್ಜೆ ಮಂಜುನಾಥ್, ರತ್ನಮ್ಮ, ಪ್ರಾಂತ್ಯ ಎರಡರ ಅಧ್ಯಕ್ಷೆ ವಸಂತಮ್ಮ ಪಾಲ್ಗೊಳ್ಳುವರು ಅಂತ ವಿವರಿಸಿದರು. ಸಮ್ಮೇಳನದ ಉದ್ಘಾಟನೆಗೂ ಮುನ್ನ ಬೆಳಗ್ಗೆ ಒಂಬತ್ತಕ್ಕೆ ಪ್ರಾಂತ್ಯ ಒಂದರ ಪದಾಧಿಕಾರಿಗಳಿಂದ ಬ್ಯಾನರ್ ಪ್ರದರ್ಶನ, ಹತ್ತು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಅಂತ ಇದೇ ವೇಳೆ ತಿಳಿಸಿದರು.
ಭಾನುವಾರ ಕರ್ನಾಟಕ ಸಂಘದಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಬೆಳಗಿನ ಉಪಹಾರ ಇರುತ್ತೆ. ಹಾಗೆಯೇ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೆ ಬ್ಯಾನರ್ ಪ್ರದರ್ಶನ ಇರುತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಹತ್ತುವರೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಹಾಗೆ ಬೆಳಿಗ್ಗೆ ಹತ್ತುವರೆಯಿಂದ ಒಂದೂವರೆವರೆಗೂ ಪ್ರಾಂತೀಯ ಸಮ್ಮೇಳನದ ಕಾರ್ಯಕ್ರಮ ಇರುತ್ತೆ. ಕಾರ್ಯಕ್ರಮದಲ್ಲಿ ಪ್ರಧಾನ ಭಾಷಣ ಮಾಡ್ತಾ ಇರೋರು ಶ್ರೀ ಮಿಮಿಕ್ರಿ ಗೋಪಿಯವರು ಬರ್ತಾ ಇದ್ದಾರೆ. ಅವ್ರದ್ದು ಹಾಸ್ಯ ಕಾರ್ಯಕ್ರಮ ಇದೆ. ಮಿಮಿಕ್ರಿ ಕಲಾವಿದರು ಅವರು. ಅವ್ರದ್ದು ಉದ್ಘಾಟನೆ ಬಿ ಆರ್ ರಾಮಚಂದ್ರ ಅವ್ರದ್ದಿರುತ್ತೆ. ಹಾಗೆ ವಿಶೇಷ ಆಹ್ವಾನಿತರಾಗಿ ಅಲೈ ನಾಗರಾಜು ಸರ್ ವಿ ಬೈರಿ ಅವರು ಇರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಅಲೈ ಕೆ ಟಿ ಹನುಮಂತಣ್ಣರವರು ಇರ್ತಾರೆ. ಇದೆಲ್ಲದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಜಿ ಪಿ ದಿವಾಕರ್ ಅವರು ಇರ್ತಾರೆ, ಮುನಿಯಪ್ಪ ಅವರು, ಅಜಂತ ರಂಗ್ ರಂಗಸ್ವಾಮಿ, ಹಾಗೆ ಅಲೈ ಎಚ್ ಮಾದೇಗೌಡರು, ಅಲೈ ಕೆ ಆರ್ ಶಶಿಧರ್ ಈಚಗೆರೆ, ಅಲೈ ಕೆ ಎಸ್ ಚಂದ್ರಶೇಖರ್, ಅಲೈ ಟಿ ಎನ್ ರಕ್ಷಿತ್ ರಾಜ್, ಅಲೈ ಅಪ್ಪಾಜಿ ಪಿ ಆರ್ ಒ ಅವರು, ಅಲೈ ಎಸ್ ಜೆ ಮಂಜುನಾಥ್ರವರು, ಅಲೈ ರತ್ನಮ್ಮರವರು, ಅಲೈ ವಸಂತಮ್ಮರವರು. ನಮ್ಮೊಂದಿಗೆ ಸು ತುಂಬ ಒಂದು ಮೂವತ್ತು ಕ್ಲಬ್ಗಳಾಗಿದೆ ಈಗ ಅಲಯನ್ಸಲ್ಲಿ. ಮೂವತ್ತು ಕ್ಲಬ್ ಮೆಂಬರ್ಸ್ಗಳು ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡೋಣ ಅಂತ ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್, ಸಂಪುಟ ಖಜಾಂಚಿ T N Rakshit Raj, Ratnamma, S J Manjunath, H P Dayanand, M Lokesh, Pramila Kumari ಹಾಜರಿದ್ದರು.